ಹಾಯ್ ಫ್ರೆಂಡ್, ನಮಸ್ಕಾರ. ಇವತ್ತು ನಾನು ಮನೇಲಿ ಮಾಡುವಂತಹ ರಾತ್ರಿ ಉಳಿದ ಅನ್ನದಿಂದ ಮಾಡುವಂತಹ ಬಟ್ಲು ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಅಕ್ಕಿ ಹಿಟ್ಟು, ಇದು ಅನ್ನ ನೀರು ಹಾಕಿ ಸ್ವಲ್ಪ ರುಬ್ಕೋಬೇಕು, ಮತ್ತು ಉಪ್ಪು ಸೇರಿಸಿದ್ದೀನಿ. ಬನ್ನಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅನ್ನಕ್ಕೆ ಅನ್ನ ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ರುಬ್ಕೋಬೇಕಷ್ಟೇ, ಜಾಸ್ತಿ ನೀರು ಹಾಕೋಬಾರ್ದು. ಮತ್ತು ಅಕ್ಕಿ ಹಿಟ್ಟು ಅಷ್ಟೇ, ಜಾಸ್ತಿ ಹಾಕೋಬಾರ್ದು ಫಸ್ಟೇ. ಅದಕ್ಕೆ ಎಷ್ಟು ಕಲ್ಸೋಕೆ ಅದ ನೋಡಿಕೊಂಡು ಆಮೇಲೆ ಅಕ್ಕಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಜಾಸ್ತಿನೇ ಹಾಕೊಂಡ್ಬಿಟ್ರೆ ಅದು ಚೆನ್ನಾಗಿ ಬರೋಲ್ಲ ಉಂಡೆ ಕಟ್ಟೋಕ್ಕೆ. ನೋಡಿ, ಇಷ್ಟು ಅದಕ್ಕೆ ರೆಡಿ ಆಗಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಮೆತ್ತನೂ ಇರಬಾರ್ದು, ಕೈಗೆ ಅಂಟಬಾರ್ದು. ಮತ್ತು ಈ ಕಡೆ ಇದು ಕಾಂಬಿನೇಷನಾಗಿ ಚಟ್ನಿ ರೆಡಿ ಮಾಡೋಣ ಬನ್ನಿ. ಹುರಿಯೋದಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಚಿಕ್ಕದು. ಇದಕ್ಕೆ ಜೀರಿಗೆ ಮತ್ತು ಮೆಂತೆ ಹುರ್ಕೋಬೇಕು. ಇಷ್ಟು ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ಜೀರಿಗೆ ಹಾಫ್ ಟೀ ಸ್ಪೂನ್. ಇದು ಸ್ವಲ್ಪ ಸಿಡಿದ ಮೇಲೆ ತೆಗೆದುಬಿಡಬೇಕು. ಮತ್ತು ಸ್ವಲ್ಪ ಸಾಸಿವೆ ಮತ್ತು ಧನಿಯಾ ಹುರ್ಕೋಬೇಕು, ಸಿಡಿ ಸಿಡಿಬೇಕು. ಮತ್ತು ಒಂದು ಹತ್ತು ಇಲ್ಲ ಹದಿನೈದು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಇದ್ರ ಜೊತೆ ಖಾರ ಇದೆ ಸಾಕು, ತುಂಬ ಖಾರನೇ ಇರುತ್ತೆ. ಸ್ವಲ್ಪ ಹುರ್ಕೊಂಡ್ರೆ ಸಾಕು ಇದನ್ನ. ಇಷ್ಟು ಹುರಿದ್ರೆ ಸಾಕು, ಇದು ಹುರಿದಿದ್ದಾಗಿದೆ. ಈಗ ಈರುಳ್ಳಿ ಹುರ್ಕೊಳ್ಳೋಣ. ಒಂದು ಈರುಳ್ಳಿ ಹಾಕಿದ್ದೀನಿ ಚಿಕ್ಕದು. ಈ ಈರುಳ್ಳಿ ಹುರ್ಕೋಬೇಕು ಸ್ವಲ್ಪ ಕೆಂಪಗಾಗುವಂತೆ. ಅರ್ಧ ಈರುಳ್ಳಿ ಸಾಕು, ಜಾಸ್ತಿ ಬೇಡ. ಜಾಸ್ತಿ ಹಾಕಿದ್ರೆ ಸ್ವೀಟ್ ಆಗುತ್ತೆ. ಜೊತೆಗೆ ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಹಾಕಿ ಹುರಿಬೇಕು. ಈ ಥರ ಹುರಿದು ಮಾಡೋದ್ರಿಂದ ಸ್ವಲ್ಪ ದಿವಸ ಹಾಳಾಗಲ್ಲ, ಹಾಗೆ ಇಡ್ಬೋದು. ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಅರ್ಧ ಟೀ ಸ್ಪೂನ್ ಎಣ್ಣೆ ಸೇರಿಸ್ಬೇಕು ಇದಕ್ಕೆ. ಇದಿವಾಗ ತಣ್ಣಗಾಗಲಿ, ಅಷ್ಟೊತ್ತಿಗೆ ಕಡುಬು ಮಾಡ್ಕೊಳ್ಳೋಣ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಬಿಟ್ಟು ಇದನ್ನು ಉಂಡೆ ಥರ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಅಥವಾ ದೊಡ್ಡದಾಗಿ ಮಧ್ಯಮದಾಗಿ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಎರಡು ಕೈಯಲ್ಲಿ ಬಟ್ಲು ಥರ ಮಾಡೋದು. ಈ ರೀತಿ ಮಾಡಿ ಈ ಥರ ಪ್ಲೇಟಲ್ಲಿ ಇಡಬೇಕು. ಈ ಥರ ಮಾಡಿಬಿಟ್ಟು ಇಟ್ಟು ಹವೆಯಲ್ಲಿ ಬೇಯಿಸಬೇಕು, ಇಡ್ಲಿ ಥರ. ಈ ಥರ ಬಿಸಿ ಹವೆಯಲ್ಲಿ ಇದನ್ನ ಇಟ್ಬಿಟ್ಟು ಬೇಯಿಸಬೇಕು.
ಸಾಸಿವೆ, ಜೀರಿಗೆ, ಮೆಣಸು, ಮೆಂತೆ ಹುರಿದಿದ್ವಲ್ಲ, ಅದನ್ನು ಪುಡಿ ಮಾಡ್ಕೋಬೇಕು. ಅದ್ರ ಜೊತೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಅರಿಶಿಣ ಪುಡಿ ಸ್ವಲ್ಪ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಫಸ್ಟೇ ಹಾಕೋಬೇಡಿ ಜಾಸ್ತಿ. ಈರುಳ್ಳಿ ಮತ್ತು ಹುಣಸೆಹಣ್ಣು ಇದಿಷ್ಟು ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ನಾಲ್ಕು ಐದು ಎಸಲು ಬೆಳ್ಳುಳ್ಳಿ ರುಬ್ಕೊಳ್ಳೋಕ್ಕೆ. ಫಸ್ಟ್ ಈ ಥರ ಡ್ರೈ ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ನೀರು ಹಾಕ್ಬಿಟ್ಟು ಸ್ವಲ್ಪ ರುಬ್ಕೋಬೇಕು. ಈ ಥರ ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಒಗ್ಗರಣೆ ಹಾಕೋದಿದೆ, ಅದಕ್ಕೇನಿಲ್ಲ, ಸಾಸಿವೆ, ಎಣ್ಣೆ ಮತ್ತು ಸ್ವಲ್ಪ ಹಿಂಗು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕಬೇಕು. ಇದು ಬೆಂದಿದೆಯಾ ನೋಡೋಣ. ಬೆಂದಿದೆ, ಅಂಟಿಲ್ಲ, ಬೆಂದಿದೆ. ಜೀರಿಗೆ, ಸ್ವಲ್ಪ ಹಿಂಗು, ಸಾಸಿವೆ, ಕರಿಬೇವು ರುಬ್ಬಿದೆಲ್ಲ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿದ್ರೆ ಆಫ್ ಮಾಡಿಬಿಡಿ, ಸಾಕು, ಆಯಿತು.